ಭವ್ಯ ಮತ್ತೆ ತ್ರಿವಿಕ್ರಮ್ ಅವರ ಮದುವೆ ನಡೆಯುತ್ತೆ ಅಂತ ವೀಕ್ಷಕರು ತುಂಬಾನೇ ನಿರೀಕ್ಷೆನ ಇಟ್ಕೊಂಡಿದ್ರು. ಬಟ್ ಅದು ನಡೆಯೋದಿಲ್ಲ, ಕನ್ಫರ್ಮ್ ಮಾಡಿದ್ದಾರೆ. ಯಾಕೆಂದ್ರೆ ಕಡ್ಡಿ ಮುರಿದಂತೆಯೇ ಡೈರೆಕ್ಟಾಗಿ ಒಂದು ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಮದುವೆ ಆಗೋದಿಲ್ಲ, ಕೇವಲ ಫ್ರೆಂಡ್ಸ್ ಆಗಿರ್ತೇವೆ, ಆಗಾಗ ಮೀಟ್ ಸಹ ಮಾಡ್ತಾರೆ. ಇನ್ನು ಭವ್ಯ ಅವರಿಗೆ ಬಂಡಿ ಮಕ್ಕಳಮ್ಮ ದೇವಸ್ಥಾನ ಅಂದರೆ ತುಂಬಾನೇ ಇಷ್ಟ, ಆಗಾಗ ಭೇಟಿ ಕೊಡ್ತಿರ್ತಾರೆ. ತ್ರಿವಿಕ್ರಮ್ ಅವ್ರನ್ನು ಕೂಡ ಕರ್ಕೊಂಡು ಹೋಗಿದ್ದಾರೆ. ಜಸ್ಟ್ ಫ್ರೆಂಡ್ಸ್ ಆಗಿರೋಕ್ಕೆ ಇಷ್ಟಪಡ್ತಾರೆ. ಸೊ ಫ್ಯೂಚರ್ನಲ್ಲಿ ಮನೆಯಲ್ಲಿ ತೋರಿಸುವಂಥ ಹುಡುಗನನ್ನ ಮದುವೆ ಆಗ್ತಾರಂತೆ ಭವ್ಯ ಅವರು. ಸೊ ಮೊದಲು ಅಕ್ಕನ ಮದುವೆ ಆಗಬೇಕು, ಆ ಬಳಿಕ ಭವ್ಯ ಅವರ ಮದುವೆಯನ್ನು ಸಹ ಮಾಡ್ತಾರೆ. ಸೊ ತುಂಬ ಚೆನ್ನಾಗಿ ಈಗ ಸದ್ಯಕ್ಕೆ ಕರ್ಣ ಧಾರಾವಾಹಿಯಲ್ಲಿ ಮಿಂಚಲು ರೆಡಿಯಾಗಿದ್ದಾರೆ. ಹೌದು, ಕರ್ಣ ಅಂತ ಹೊಸ ಪ್ರಾಜೆಕ್ಟ್ ಬಿಗ್ ಬಾಸ್ ಬಳಿಕ ಸಿಕ್ಕಿರುವಂಥ ಒಂದು ದೊಡ್ಡ ಪ್ರಾಜೆಕ್ಟ್ ಇದು ಅಂತಲೇ ಹೇಳ್ಬೋದು. ಎಲ್ರಿಗೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗುತ್ತೆ. ಟಿ ಆರ್ ಪಿ ಸಖತ್ತಾಗಿ ಬಂದೇ ಬರುತ್ತೆ ಭವ್ಯ ಮತ್ತೆ ಕಿರಣ್ ರಾಜ್ ಅವರ ಕಾಂಬಿನೇಷನ್ ಅಲ್ಲಿ. ಈಗ ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಸೆಕೆಂಡ್ ಪ್ಲೇಸ್ ಸಿಕ್ಕಿದ ಬಳಿಕ ಮುದ್ದು ಸೊಸೆಗೆ ಆಯ್ಕೆ ಆಗ್ತಾರೆ. ಈ ಒಂದು ಸೀರಿಯಲ್ ಕೂಡ ಗ್ರ್ಯಾಂಡ್ ಓಪನಿಂಗ್ ಪಡೆದುಕೊಂಡು ಮೊದಲ ವಾರದ ಟಿ ಆರ್ ಪಿ ಕೂಡ ಚೆನ್ನಾಗಿ ಸಿಕ್ಕಿದೆ. ಅದರಲ್ಲಿ ನಟಿಸುತ್ತಾ ಬ್ಯುಸಿ ಆಗಿದ್ದಾರೆ. ಕಾಲ್ ಮಾಡೋ ಮೂಲಕ ಟೆಸ್ಟ್ ನಲ್ಲಿ ಇರ್ತಾರೆ. ಫ್ರೀಕ್ವೆಂಟ್ ಆಗಿ ಮೀಟ್ ಮಾಡಲ್ಲ, ಬಟ್ ರೇರ್ ಆಗಿ ಮೀಟ್ ಮಾಡ್ತಾ ಇರ್ತಾರೆ ಅವಾಗ ಅವಾಗ.